ನಮಸ್ಕಾರ ಸ್ನೇಹಿತರ, ಏಪ್ರಿಲ್ ತಿಂಗಳಲ್ಲಿ ನಿಮ್ಮ ಖಾತೆಗಳಿಗೆ ಪಿಂಚಣಿ ಇನ್ನೂ ಕೂಡ ಸಿಕ್ಕಿಲ್ಲಲ್ಲ. ಹಾಗಾದ್ರೆ ಪ್ರತಿಯೊಬ್ಬ ಪಿಂಚಣಿದಾರರಿಗೆ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಹೌದು ಸ್ನೇಹಿತರ, ಪಿಂಚಣಿ ಡಬಲ್ ಆಗ್ತಾ ಇದೆ. ಹಾಗಾದ್ರೆ ನಮ್ಮ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ 7 ರಾಜ್ಯಗಳಲ್ಲಿ, ನಮ್ಮ ಭಾರತದಲ್ಲಿನೇ 7 ರಾಜ್ಯಗಳಲ್ಲಿ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಬೇರೆ ರಾಜ್ಯಕ್ಕೂ ಆಗತ್ತೆ, ಆದ್ರೆ ಮೊದಲು ಈ 7 ರಾಜ್ಯಗಳಿಗೆ ಪಿಂಚಣಿ ಹೆಚ್ಚಳ ಆಗ್ತಕ್ಕಂಥದ್ದು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೂಡ ಹೆಚ್ಚಳ ಆಗಿದೆ. ಈಗಾಗಲೇ ಒಂದು ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಪಿಂಚಣಿದಾರರು ಯಾರು ನೋಡಿದಿರಿ ಅವ್ರಿಗೆ ಗೊತ್ತಿರತ್ತೆ, ಇನ್ನು ಯಾರು ನೋಡಿಲ್ಲ ಈ ಒಂದು ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರತ್ತೆ. ಎಷ್ಟು ಹೆಚ್ಚಳ ಆಗಿದೆ, ಯಾರಿಗೆ ಹೆಚ್ಚಳ ಆಗಿದೆ, ಅದು ಮುಖ್ಯವಾಗಿರ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಹೆಚ್ಚಳ ಆಗಿಲ್ಲ, ಇಲ್ಲಿ ಯಾರಿಗೆ ಹೆಚ್ಚಳ ಆಗಿದೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಅದೇ ರೀತಿಯಾಗಿ ಮತ್ತೆ ಈ ಒಂದು ಏಪ್ರಿಲ್ ತಿಂಗಳ ಪಿಂಚಣಿ ಯಾವಾಗ ಜಮಾ ಆಗ್ತಾ ಇದೆ, ಪ್ರತಿಯೊಂದು ಮಾಹಿತಿಯನ್ನ ಪಿಂಚಣಿ ಸೌಲಭ್ಯದ ಬಗ್ಗೆ ಎಲ್ಲ ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಸಂಪೂರ್ಣವಾದ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀವಿ. ವೀಕ್ಷಕರೇ, ಯಾರ್ಯಾರು ಪಿಂಚಣಿಯನ್ನ ಪಡಿತಾ ಇದ್ದೀರಿ ನೋಡಿ, ಹಿರಿಯರಾಗಿರ್ಲಿ, ವಿಧವಾ ಮಹಿಳೆಯರಾಗಿರ್ಲಿ, ಅಂಗವಿಕಲರಾಗಿರ್ಲಿ, ಇನ್ನಿತರ ಪಿಂಚಣಿಯನ್ನ ಪಡಿತಾ ಇರ್ತೀರಿ. ಸೊ ವಯಸ್ಕರರು ಅಥವಾ ಗಂಡ ತೀರಿ ಹೋಗಿರ್ತಾನೆ, ವಿಧವಾ ಮಹಿಳೆಯರು ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಪಿಂಚಣಿಯನ್ನ ಪಡಿತಾ ಇರ್ತೀರಿ. ಅವರ ಹೆಸರಲ್ಲಿ ಇನ್ಸೂರೆನ್ಸ್ ಮಾಡ್ಕೊಂಡಿದ್ರೆ ಅದನ್ನು ಕೂಡ ಪಡಿತಾ ಇರ್ತೀರಿ, ಅದು ಬೇರೆ. ಇನ್ನು ಪಿಂಚಣಿಯಲ್ಲಿ ಎಷ್ಟು ಹೆಚ್ಚಳ ಆಗಿದೆ ಅಂದ್ರೆ ಈ 900ರಿಂದ 2200ವರೆಗೂ ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಳ ಆಗಿದೆ. ಇನ್ನು ಬೇರೆ ಬೇರೆ ರಾಜ್ಯದಲ್ಲಿ ಒಂದೊಂದು ರಾಜ್ಯದಲ್ಲಿ 900ರಿಂದ 1800 ಹೆಚ್ಚಳ ಆಗಿದ್ರೆ, ಇನ್ನು ಕೆಲವೊಂದಿಷ್ಟು ರಾಜ್ಯದಲ್ಲಿ 900ರಿಂದ 2500ವರೆಗೂ ಕೂಡ ಹೆಚ್ಚಳ ಆಗಿದೆ. ಇನ್ನು ಕೆಲವೊಂದಿಷ್ಟು ರಾಜ್ಯಗಳಲ್ಲಿ 3000ವರೆಗೂ ಕೂಡ ಹೆಚ್ಚಳ ಆಗಿರ್ತಕ್ಕಂಥದ್ದು. ಸೊ ಅದನ್ನೆಲ್ಲ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ 7 ರಾಜ್ಯಗಳಲ್ಲಿ ನಮ್ಮ ರಾಜ್ಯ 3 ನಂಬರ್ ಏನೋ ಬರತ್ತೆ. ಸೊ ಹೆಚ್ಚಳದಲ್ಲಿ ಅದರೊಳಗೆ ನಮ್ಮ ರಾಜ್ಯಕ್ಕೆ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಕೇಂದ್ರ ಸರ್ಕಾರ 2200ವರೆಗೂ ಕೂಡ ಪಿಂಚಣಿ ಕೊಡ್ತಾ ಇದೆ. ಅದರಲ್ಲಿ ಯಾರಿಗೆ ಕೊಡ್ತಾ ಇದೆ, ಇದು ಬಹಳ ಇಂಪಾರ್ಟೆಂಟ್. ಬಹಳಷ್ಟು ಜನ ಈಗ ನಮಗ್ ಕೊಡ್ತಾರೆ ನಿಮಗ್ ಕೊಡ್ತಾರೆ ಅಂತ ಅನ್ಕೊಳ್ತಾ ಇರ್ತೀರಿ. ಇಲ್ಲಿ ಹಿರಿಯರಿಗೂ ಕೂಡ ಕೊಡೋದಿಲ್ಲ, ಅಂಗವಿಕಲರಿಗೂ ಕೂಡ ಕೊಡೋದಿಲ್ಲ, ಆಲ್ರೆಡಿ ಅವ್ರಿಗೆ ಹೆಚ್ಚಳ ಇರುತ್ತೆ. ಇನ್ನು ವಿಧವಾ ಮಹಿಳೆಯರಿಗೆ ಒಂದು 1400, 1200, 800 ಈ ರೀತಿ ಇರುತ್ತೆ. ಅವರಿಗೂ ಕೂಡ ಈಗ ಹೆಚ್ಚಳ ಆಗ್ತಾ ಇದೆ ನೋಡಿ. ಸೊ ಮುಖ್ಯವಾಗಿ ವಿಧವಾ ಮಹಿಳೆಯರಿಗೆ 2200ವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ ವೀಕ್ಷಕರೇ. ಬಹಳಷ್ಟು ಜನರು ಕಾಯ್ತಾ ಇದ್ರಿ ಪಿಂಚಣಿ ಏಪ್ರಿಲ್ ತಿಂಗಳದ್ದು ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ಟು, ಆ ಜಮಾ ಆಗ್ತಾ ಇದೆ. ವಿಧವಾ ಮಹಿಳೆಯರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಪಿಂಚಣಿ ಜಮಾ ಆಗ್ತಾ ಇದೆ. ಇನ್ನು ಎಲ್ಲರಿಗೂ ಕೂಡ ಆಲ್ರೆಡಿ 5ನೇ ತಾರೀಕು ಒಳಗಾಗಿ ಪಿಂಚಣಿ ಬರಬೇಕಾಗಿತ್ತು. ಆದ್ರೂ ಸಹಿತ ರಾಜ್ಯ ಸರ್ಕಾರ ಸರಿಯಾದ ಟೈಮ್ಗೆ ಹಣವನ್ನ ಜಮಾ ಮಾಡ್ತಾ ಇಲ್ಲ. ಇದು ಕ್ವಶನ್ ಕೇಳ್ತಾ ಇದ್ರಿ, ಒಬ್ಬೊಬ್ರು ಹೇಳ್ತಾ ಇದ್ರಿ ಸರ್ಕಾರದ ಬಳಿ ಹಣ ಇಲ್ಲ, ಅದಕ್ಕೆ ಲೇಟ್ ಮಾಡ್ತಾ ಇದ್ದಾರೆ, ಸರ್ಕಾರದ ಬಳಿ ಖಜಾನೆ ಖಾಲಿ ಆಗಿದೆ, ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ, ಅದಕ್ಕೋಸ್ಕರ ಸರಿಯಾದ ಟೈಮ್ಗೆ ಹಣ ಜಮಾ ಮಾಡ್ತಾ ಇಲ್ಲ. ಯಾಕಂದ್ರೆ ಮೊದಲು ಬಿಜೆಪಿ ಸರ್ಕಾರ ಇದ್ರಲ್ಲಿ ಅಥವಾ ಕಾಂಗ್ರೆಸ್ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ, ಒಟ್ಟಾರೆ ಈ ಗ್ಯಾರಂಟಿ ಯೋಜನೆಗಳು ಇಲ್ಲದಂತಹ ಸಂದರ್ಭದಲ್ಲಿ ಪ್ರತಿ ತಿಂಗಳು 5ನೇ ತಾರೀಕು ಒಳಗಾಗಿ ಈ ಒಂದು ಪಿಂಚಣಿ ಸೌಲಭ್ಯದ ಹಣ ಪ್ರತಿಯೊಬ್ಬರ ಖಾತೆಗೂ ಕೂಡ ಜಮಾ ಆಗ್ತಾ ಇತ್ತು. ಆದ್ರೆ ಈಗ ನೋಡಿದ್ರೆ 15ನೇ ತಾರೀಕು, 20ನೇ ತಾರೀಕು ಒಳಗೂ ಕೂಡ ಈ ಪಿಂಚಣಿ ಹೋಗ್ತಾನೆ ಇದೆ. ಅಲ್ಲಿವರೆಗೂ ಕೂಡ ಹಣ ಜಮಾ ಆಗ್ತಾ ಇದೆ ಹೊರತು 5ನೇ ತಾರೀಕು ಒಳಗಾಗಿ ಹಣ ಜಮಾ ಆಗ್ತಾ ಇಲ್ಲ. ಯಾವ ತಿಂಗಳದ ಹಣ ಕೂಡ ಸರಿಯಾಗಿ ಜಮಾ ಆಗ್ತಾ ಇಲ್ಲ, ಒಂದಲ್ಲ ಒಂದಿನ ಲೇಟ್ ಆಗ್ತಾನೆ ಇದೆ. ಅದರಲ್ಲಿ ಹಿರಿಯರು ಏನ್ ಮಾಡ್ತಾರೆ, ಬ್ಯಾಂಕ್ಗಳಿಗೆ ಹೋಗಿ ಬಂದು ಮಾಡ್ತಾನೆ ಇರ್ತಾರೆ, ಇಂದು ಜಮಾ ಆಗತ್ತೆ ನಾಳೆ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾನೆ ಇರ್ತಾರೆ. ಆ ರೀತಿ ಹೋಗೋದ್ರಿಂದ ಅವ್ರಿಗೆ ಪ್ರಾಬ್ಲಮ್ ಆಗ್ತಾ ಇದೆ. ಹೀಗಾಗಿ ಸರ್ಕಾರ ಒಂದು ಟೈಮು ಒಂದು ಡೇಟ್ ಕೊಟ್ರೆ ಬೆಟರು, ಆ ಡೇಟ್ಗೆ ಒಳಗಾಗಿ ಜಮಾ ಮಾಡಬೇಕು. ಆಲ್ರೆಡಿ ಡೇಟ್ ಅನೌನ್ಸ್ ಕೂಡ ಆಗಿತ್ತು 5ನೇ ತಾರೀಕು ಪ್ರತಿ ತಿಂಗಳು. ಈಗ ಮಾರ್ಚ್ ಬಂದಿದ್ರೆ 5ನೇ ತಾರೀಕು ಒಳಗಾಗಿ, ಏಪ್ರಿಲ್ ಬಂದಿದ್ರು ಸಹಿತ 5ನೇ ತಾರೀಕು ಒಳಗಾಗಿ ಜಮಾ ಆಗಿರ್ಬೇಕು, ಅಥವಾ ಮೇ ಬಂದಿದ್ರು ಸಹಿತ 5ನೇ ತಾರೀಕು ಒಳಗಾಗಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡ್ಬೇಕು ಅನ್ನುವಂತಹ ರೂಲ್ಸ್ ಇತ್ತು. ಆದ್ರೆ ಅದನ್ನ ಲೇಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅದು ಗ್ಯಾರಂಟಿ ಅಲ್ಲ, ಕೊಡ್ತಕ್ಕಂತಹ ಒಂದು ಕೊಡ್ಲೇಬೇಕನ್ನುವಂತಹ ಒಂದು ಸ್ಕೀಮ್ ಅದು. ಯಾಕಂದ್ರೆ ಈ ಒಂದು ಗ್ಯಾರಂಟಿ ಯೋಜನೆಗಳು ಇಂದು ನಾಳೆ ಹೋಗ್ಬೋದು, ಆದ್ರೆ ಪಿಂಚಣಿ ಏನಿದೆ ಅಲ್ಲ, ನೀವು ಎಲಿಜಿಬಲ್ ಇದ್ರೆ ಕೊಡ್ಲೇಬೇಕನ್ನುವಂತಹ ಒಂದು ಸ್ಕೀಮ್ ಆಗಿರತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರ ಖಾತೆಗಳಿಗೆ ಈ ಒಂದು ಏನು ಪಿಂಚಣಿ ಸೌಲಭ್ಯ ಸಿಗ್ತಾನೆ ಇರತ್ತೆ. 5ನೇ ತಾರೀಕು ಒಳಗಾಗಿ ಇಲ್ಲಪ್ಪ ಅಂದ್ರೆ 15, 20ನೇ ತಾರೀಕುವರೆಗೂ ಕೂಡ ಹೋಗ್ತಾ ಇದೆ. ಹೋಗ್ಲಿಲ್ಲ ಅಂತ ಅಲ್ಲ, ಆದ್ರೆ ಲೇಟ್ ಆಗ್ಬಾರ್ದು, ಇನ್ನೂ ಹೆಚ್ಚಿನ ಲೇಟ್ ಆಗ್ಬಾರ್ದು, ಮತ್ತೆ ಯಾವ ಕಂತುಗಳು ಕೂಡ ಮಿಸ್ ಆಗ್ಬಾರ್ದು, ಯಾವ ತಿಂಗಳ ಹಣ ಕೂಡ ಮಿಸ್ ಆಗ್ಬಾರ್ದು. ಪ್ರತಿ ಒಂದು ತಿಂಗಳ ಹಣ ಯಾರು ಪಿಂಚಣಿ ಸೌಲಭ್ಯದಾರರಿರ್ತಾರೆ ಪ್ರತಿಯೊಬ್ಬರಿಗೂ ಕೂಡ ಸಿಗಬೇಕು ಅನ್ನುವಂತಹ ಒಂದು ಮನವಿಯನ್ನ ನಾವು ಸರ್ಕಾರಕ್ಕೆ ಇಡೋಣ. ಸದ್ಯಕ್ಕೆ ವೀಕ್ಷಕರೇ ಇಷ್ಟು ನಿಮ್ಗೆ ಅಪ್ಡೇಟ್ ಸಿಕ್ಕಿದ್ರೆ, ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಬಹಳಷ್ಟು ಜನರದ್ದು ಪೆಂಡಿಂಗ್ ಉಳಿತಾ ಇದೆ ಅಂತೆ, ಹಣ ಜಮಾ ಆಗ್ತಾ ಇಲ್ಲ. ಏನಾದ್ರೂ ನೀವು ಎಲಿಜಿಬಲ್ ಇದ್ರೂ ಸಹಿತ ಹಣ ಜಮಾ ಆಗ್ತಾ ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡ್ಕೊಳ್ಬಹುದು. ನಿಮ್ಮ ಒಂದು ಜೀವಿತ ಪ್ರಮಾಣ ಪತ್ರವನ್ನ, ನೀವು ಬದುಕಿದಿರ ಅನ್ನುವಂಥದ್ದನ್ನ ಲೈಫ್ ಸರ್ಟಿಫಿಕೇಟ್ ಅಂತ ಕರೀತಾರೆ. ಆ ಒಂದು ಪ್ರಮಾಣ ಪತ್ರವನ್ನ ನೀವು ಯಾವ ಬ್ಯಾಂಕ್ಗಳಲ್ಲಿ ಈ ಒಂದು ಪಿಂಚಣಿಯನ್ನ ಪಡಿತಾ ಇರ್ತೀರಿ ಆ ಒಂದು ಬ್ಯಾಂಕ್ಗಳಿಗೆ ಹೋಗಿ ವಿಸಿಟ್ ಕೊಟ್ಟು ಆ ಒಂದು ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡಿದ್ರೆ ಆ ಒಂದು ಪಿಂಚಣಿ ಆ ಒಂದು ಪ್ರಮಾಣ ಪತ್ರವನ್ನ ಸರಿಯಾಗಿ ನೋಡ್ಕೊಂಡು ಅದನ್ನ ಮೇಲ್ಗಡೆ ಕಳಿಸಿ ನಿಮಗೆ ಮತ್ತೆ ಹಣ ಜಮಾ ಆಗುವಂತಹ ಒಂದು ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿಸ್ತಾರೆ. ಸೊ ಆದಷ್ಟು ಈ ಕೆಲಸ ಯಾರು ಮಾಡಿಲ್ಲ ಮಾಡ್ಕೊಳ್ಳಿ. ಡೆಫಿನೆಟ್ಲಿ ವಯಸ್ಸಾದವರು ಮುಖ್ಯವಾಗಿ ಮಾಡ್ಕೊಳ್ಳಿ. ನಿಮ್ದು ಕನ್ಫರ್ಮ್ ಆಗಬೇಕಾಗತ್ತೆ ಸರ್ಕಾರಕ್ಕೆ, ನೀವು ಬದುಕಿದ್ದೀರಾ, ನೀವು ಪಿಂಚಣಿ ಎಲಿಜಿಬಲ್ ಇದ್ದೀರಾ ಅನ್ನುವಂಥದ್ದು. ಅದಕ್ಕೋಸ್ಕರ ಲೈಫ್ ಸರ್ಟಿಫಿಕೇಟ್ ಅನ್ನ ಹೋಗಿ ಸಬ್ಮಿಟ್ ಮಾಡಿ. ಇಷ್ಟ ಆದ್ರೆ ವೀಕ್ಷಕರೇ ನಿಮಗೆ ಈ ಒಂದು ಪಿಂಚಣಿ ಅಂತೂ ನಿಮಗೆ ಜಮಾ ಆಗ್ತಾ ಇದೆ. ಈಗ ಸದ್ಯಕ್ಕೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಏಪ್ರಿಲ್ ತಿಂಗಳದ್ದು ಜಮಾ ಆಗಿದೆ. ಇನ್ ಯಾರು ಬಾಕಿ ಇದ್ದೀರಿ ನಿಮ್ಮ ಖಾತೆಗಳಿಗೂ ಕೂಡ ಬರುತ್ತೆ, ತಲೆ ಕೆಡಿಸ್ಕೊಳ್ಬೇಡಿ. 20ನೇ ತಾರೀಕು ಒಳಗಾಗಿ ಕ್ಲಿಯರ್ ಆಗತ್ತೆ. ಈಗ ಆಲ್ರೆಡಿ ಪ್ರತಿ ತಿಂಗಳು ಕೂಡ ಅದೇ ಹಾಡಾಗಿದೆ, 20ನೇ ತಾರೀಕು ಒಳಗೂ ಕೂಡ ಹೋಗ್ತಾನೆ ಇದೆ. ಯಾವ ಕಂತಿನ ಹಣ ಕೂಡ ನಿಮಗೆ 5ನೇ ತಿಂಗಳು 5ನೇ ತಾರೀಕು ಒಳಗಾಗಿ ಬಂದಿಲ್ಲ. ಹೀಗಾಗಿ ನಾವೇ ಸಹಕರಿಸಬೇಕಾಗತ್ತೆ, ಒಂದ್ ಸ್ವಲ್ಪ ಲೇಟ್ ಆಗತ್ತೆ, ಆದ್ರೆ ಡೆಫಿನೆಟ್ಲಿ ನಮ್ಮ ಖಾತೆಗಳಿಗೆ ಬರುವ ಹಾಗೆ ಮಾಡ್ಕೊಳ್ಳೋಣ. ಸೊ ಇಷ್ಟು ನಿಮಗೆ ಇದ್ರ ಬಿಟ್ಟು ಏನೇ ಕ್ವಶನ್ಸ್ ಕೇಳೋದಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram link ಇರುತ್ತೆ, ಅಲ್ಲಿ ಫಾಲೋ ಮಾಡ್ಕೊಳ್ಳಿ. ಸುಮಾರು 1 ಲಕ್ಷ ಫಾಲೋವರ್ಸ್ ಅನ್ನೋದಿಲ್ಲ ಸ್ನೇಹಿತರಿದ್ದಾರೆ. ಸೊ ಅಲ್ಲಿ ಕೂಡ ನೀವು ಫಾಲೋ ಮಾಡ್ಕೊಳ್ಳಿ. ಸೊ ಇಷ್ಟು ನಿಮಗೆ ಏನಾದ್ರೂ ಕ್ವಶನ್ಸ್ ಗಳಿದ್ರೆ ಅಲ್ಲೇ ಮೆಸೇಜ್ ಮಾಡಿ, ನನಗೆ ಡೆಫಿನೆಟ್ಲಿ ನಿಮಗೆ ರಿಪ್ಲೈ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.